ಹುಬ್ಬಳ್ಳಿ ನಗರದ ಗೋಕುಲ್ ರಸ್ತೆಗೆ ಹೊಂದಿಕೊಂಡಿರುವ ವಾರ್ಡ್ ನಂಬರ್ ಐವತ್ತೆರಡರಲ್ಲಿ ರಾಷ್ಟ್ರೀಯ ಕೈಮಗ್ಗ ದಿನಾಚರಣೆಯ ಪ್ರಯುಕ್ತ ಹುಬ್ಬಳ್ಳಿ ಧಾರವಾಡ ಮಹಾನಗರ ಪಾಲಿಕೆ ನೀಡುವ ಮಹಿಳೆಯರ ಕಲ್ಯಾಣ ಹಾಗೂ ಸ್ವಾವಲಂಬನೆಗಾಗಿ ಮಹಿಳೆಯರಿಗೆ ಹೊಲಿಗೆ ಯಂತ್ರ ನೀಡುವ ಕಾರ್ಯಕ್ರಮ ನಡೆಯಿತು. ಈ ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿ ಕೆಪಿಸಿಸಿ ಪ್ರಧಾನ ಕಾರ್ಯದರ್ಶಿಗಳಾದ ರಜತ್ ಉಳ್ಳಾಗಡ್ಡಿಮಠ, ಮುತವಲ್ಲಿ ಕೊಪ್ಪೆಲೂರು, ಮುಖಂಡರಾದ ನರಸಿಂಹ ಅಪರಾಲ, ಬಾಬು ಪಟಾಣ, ಪ್ರಮೋದ ಶಂಕರ ಕಾಲವಾಡ, ಅಕ್ಕಿ ವಿಜ್ಜರ ಸೇರಿದಂತೆ ವಿಭಾಗದ ಮುಖಂಡರು ಆಗಮಿಸಿದರು. ಅಧ್ಯಕ್ಷತೆಯನ್ನು ಪಾಲಿಕೆ ಸದಸ್ಯರಾದ ಚೇತನ್ ಹಿರೇಕೆರೂರು ವಹಿಸಿದರು. ವಾರ್ಡ್ ನಂಬರ್ ಐವತ್ತೆರಡರಲ್ಲಿ ಬರುವ ಹೆಗ್ಗೆರಿ, ಮಾರುತಿ ನಗರ, ಫತೇಹ ನಗರ, ಜಗದೀಶ್ ನಗರ, ಕೋಟಿಲಿಂಗ ನಗರದ ತರಬೇತಿ ಪಡೆದು ಸರ್ಟಿಫಿಕೇಟ್, ಲೈಸೆನ್ಸ್ ಹೊಂದಿರುವ ಮಹಿಳೆಯರಿಗೆ ಹೊಲಿಗೆ ಮಷಿನ್ ನೀಡಲಾಯಿತು. ಈ ಸಂದರ್ಭದಲ್ಲಿ ಮಹಾನಗರ ಪಾಲಿಕೆ ಸದಸ್ಯರಾದ ಚೇತನ ಸಹದೇವ ಹಿರೇಕೆರೂರ ಮಾತನಾಡಿ, ನಮ್ಮ ವಿಭಾಗದಲ್ಲಿ ಬರುವ ಲೈಸೆನ್ಸ್ ಹೊಂದಿದ ಮಹಿಳೆಯರಿಗೆ ಇಂದು ಹೊಲಿಗೆ ಮಷಿನ್ ನೀಡಲಾಗಿದ್ದು, ಮಹಾನಗರ ಪಾಲಿಕೆಯು ಮಹಿಳೆಯರ ಸ್ವಾವಲಂಬನೆಗಾಗಿ ವಿವಿಧ ಯೋಜನೆ ಜಾರಿಗೆ ತಂದಿದ್ದು, ಮಹಿಳೆಯರು ತಮ್ಮ ಕಾಲಿನ ಮೇಲೆ ನಿಲ್ಲಬೇಕು ಎನ್ನುವ ಉದ್ದೇಶ ಹೊಂದಿದ್ದಾಗಿ ಹೇಳಿದರು. ಅತಿಥಿಗಳಾಗಿ ಆಗಮಿಸಿದ ರಜತ ಉಳ್ಳಾಗಡ್ಡಿ ಮಠ ಮಾತನಾಡಿ, ಪಾಲಿಕೆ ಸದಸ್ಯ ಚೇತನ್ ಹಿರೇಕೆರೂರು ಅವರು ಈಗಾಗಲೇ ತಮ್ಮ ವಾರ್ಡಿನಲ್ಲಿ ಜನಪರ ಕಾರ್ಯ ಮಾಡಿ ಜನಪ್ರಿಯರಾಗಿದ್ದಾರೆ. ದೇವರು ಇನ್ನೂ ಹೆಚ್ಚಿನ ಕೆಲಸ ಮಾಡುವ ಶಕ್ತಿ ನೀಡಲಿ ಎಂದರು. ಈ ಕಾರ್ಯಕ್ರಮದಲ್ಲಿ ವಾರ್ಡಿನ ನೂರಾರು ಮಹಿಳೆಯರು ಸೇರಿದಂತೆ ನಾಗರಿಕರು ಉಪಸ್ಥಿತರಿದ್ದರು.